ಇದು ನೋಡಿ, ನಮ್ಮ ಮಂಗಳೂರು ಎಂ ಸಿ ಎಫ್ ಏನಿದೆ, ಎಂ ಸಿ ಎಫ್ ಒಂದು ಭಾಗದಲ್ಲಿದೆ, ಮಂಗಳೂರು ನವಮಂಗಳೂರು ಬಂದರು ಇನ್ನೊಂದು ಭಾಗದಲ್ಲೇ ಇದೆ. ಅಲ್ಲಿಯ ಹೆದ್ದಾರಿ ಇದು. ಇಲ್ಲಿ ರೈಲ್ವೆ ಕ್ರಾಸಿಂಗ್ ಇದೆ. ಅಂದರೆ ನಮ್ಮ ಎಂ ಸಿ ಎಫ್ನಿಂದ ಯೂರಿಯಾಗಳನ್ನು, ಫರ್ಟಿಲೈಸರ್ಸನ್ನು ತೆಗೆದುಕೊಂಡು ಹೋಗುವಂಥ ಒಂದು ರೈಲ್ವೆ ಹಳಿ ಇಲ್ಲಿ ಇದೆ. ಇಲ್ಲಿಗೆ ರೈಲ್ವೆ ಗೂಡ್ಸ್ಗಳು ಬರ್ತದೆ. ಆ ಇಲ್ಲಿ ಪೂರ್ತಿ ರಾ ಹೆದ್ದಾರಿ ಕಿತ್ತು ಹೋಗಿತ್ತು. ಈಗ ಎಂ ಸಿ ಎಫ್ನವರೇ ತಮ್ಮದೇ ದುಡ್ಡಿನಿಂದ ಒಂದಿಷ್ಟು ಅಲ್ಲಿ ರೈಲ್ವೆ ಕ್ರಾಸಿಂಗ್ ಸಮೀಪ ಒಂದಿಷ್ಟು ಕಾಂಕ್ರೀಟೀಕರಣ ಮಾಡಿದ್ದಾರೆ ಮತ್ತು ಒಂದಿಷ್ಟು ಡಾಮರೀಕರಣ ಮಾಡಿದ್ದಾರೆ ಈ ಮಳೆಗಾಲದ ನಂತರ. ಅದರ ನಂತರ ಇಲ್ಲಿ ಉಳಿದಂತಹದ್ದನ್ನು ಹೆದ್ದಾರಿ ನೋಡಿ ಯಾವ ರೀತಿ ಗುಂಡಿಗಳು ತುಂಬಿದೆ. ಒಂದು ಒಂದೇ ಒಂದೆರಡು ಗುಂಡಿಗಳಲ್ಲ, ಒಂದು ನೂರು ನೂರೈವತ್ತು ಮೀಟರ್ ಉದ್ದಕ್ಕೂ ಕೂಡ ಪೂರ್ತಿ ಹೆದ್ದಾರಿ ಗುಂಡಿಗಳು ಬಿದ್ದಿದೆ. ಇದನ್ನ ಕನಿಷ್ಠ ದುರಸ್ತಿ ಮಾಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಈ ಎಂ ಸಿ ಎಫ್ನವರು ತಮ್ಮ ತಮ್ಮದೇ ಫಂಡ್ನಿಂದ ಒಂದಿಷ್ಟು ಕಾಂಕ್ರೀಟೀಕರಣ ಮಾಡ್ಲಿಕ್ಕೆ ಆಗ್ತದೆ, ಅವರಿಗೆ ಬೇಕು ಅದಕ್ಕೆ ಮಾಡಿದ್ದಾರೆ. ಯಾಕೆಂದ್ರೆ ಅವರು ರೈಲು ರೈಲು ಕ್ರಾಸಿಂಗ್ ಆಗ್ಬೇಕು, ಅದಕ್ಕೆ ಮಾಡಿದ್ದಾರೆ. ಆದ್ರೆ ಅದರ ನಂತರದನ್ನ ಎನ್ ಎಚ್ ಎ ಅವರು ಕನಿಷ್ಠ ಇಲ್ಲಿ ಗುಂಡಿ ಮುಚ್ಚುವಂತ ಕೆಲಸ ಮಾಡಿಲ್ಲ. ಇಲ್ಲಿ ಕೆಲವು ಭಾಗದಲ್ಲಿ ಗುಂಡಿ ಮುಚ್ಚಿದ್ದಾರೆ. ಈ ಎಂ ಸಿ ಎಫ್ನ ಮುಂಭಾಗದಲ್ಲಿರುವಂತಹ ಗುಂಡಿಗಳನ್ನು ಒಂದನ್ನು ಮುಚ್ಚದೆ ಇವತ್ತು ದೊಡ್ಡ ರೀತಿಯಾದಂತಹ ಒಂದು ಅಪಘಾತ ವಲಯ, ಡೇಂಜರ್ ಝೋನ್ ಆಗಿದೆ. ಇಲ್ಲಿ ಅಪಘಾತಗಳು ಆದದ್ದಕ್ಕೆ ಲೆಕ್ಕಕ್ಕಿಲ್ಲ, ಅಷ್ಟು ಅಪಘಾತಗಳಾಗಿದೆ. ಮತ್ತು ಇಲ್ಲಿ ಆ ಮೆಕ್ಯಾನಿಕರು ಅಥವಾ ವಾಹನಗಳ ರಿಪೇರಿ ಮಾಡುವಂಥವ್ರು ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಲಭ್ಯ ಇರಬೇಕಾದಂತಹ ಸ್ಥಿತಿ ಇದೆ. ಅಷ್ಟು ವಾಹನಗಳ ಪ್ಲೇಟ್ ಕಟ್ಟಾಗುವಂಥದ್ದು, ಇನ್ನೊಂದಾಗುವಂಥದ್ದು ಇಲ್ಲಿ ಆಗ್ತಾ ಇದೆ. ಇಷ್ಟಾದರೂ ಕೂಡ ಒಂದು ಕಡೆ ಹಾರ್ಬಾರು, ಇನ್ನೊಂದು ಕಡೆ ಎಂ ಸಿ ಎಫ್, ಇಷ್ಟು ಪ್ರತಿಷ್ಠಿತವಾದಂಥ ಕೈಗಾರಿಕೆಗಳು ಬಂದರು ಇದ್ರೂ ಕೂಡ ಅದರ ಮುಂಭಾಗದ ಹೆದ್ದಾರಿಯ ಸ್ಥಿತಿ ಇದು. ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿದ್ದೆ ಎನ್ ಎಂ ಪಿ ಟಿ ಅವರೊಂದು ಬೋರ್ಡನ್ನು ಮಾಡಿ ಎನ್ ಎಚ್ ಎ ಅವರ ನೇತೃತ್ವದಲ್ಲಿ. ಆದ್ರೆ ಅದರ ಗುಂಡಿ ಮುಚ್ಚುವಂಥ ಯೋಗ್ಯತೆ ಇವರಿಗಿಲ್ಲ. ಅದನ್ನು ಕೇಳಬೇಕು ಅನ್ನುವಂಥ ಒಂದು ಕನಿಷ್ಠ ಪ್ರಜ್ಞೆ ಇಲ್ಲಿಯ ಶಾಸಕರುಗಳಿಗೆ ಆಗಲಿ, ಎಂ ಪಿಗಳಿಗಾಗಲಿ, ಕಾರ್ಪೊರೇಟರ್ಗಳಿಗಾಗಲಿ ಇಲ್ಲ ಅನ್ನುವಂಥದ್ದು ದೊಡ್ಡ ದುರಂತ. ಇದು ಇವತ್ತು ಮಂಗಳೂರಿನಲ್ಲಿ ಜನ ಅನುಭವಿಸ್ತಾ ಇರುವಂಥ ಹೆದ್ದಾರಿಯ ಸಮಸ್ಯೆಗಳು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.